ಶಕ್ತಿಶಾಲಿ ಬಾಬೆಲ್ ರಾಜ್ಯದಲ್ಲಿ ಚಿನ್ನದ ಅರಮನೆಗಳು ಆಕಾಶವನ್ನು ಮುಟ್ಟುತ್ತಿದ್ದ ಸ್ಥಳದಲ್ಲಿ, ರಾಜರು ರಾಷ್ಟ್ರಗಳನ್ನು ಆಳುತ್ತಿದ್ದ ಕಾಲದಲ್ಲಿ ಒಬ್ಬನ ಜೀವನದಲ್ಲಿ ನಡೆಯಲಿರುವ ಪರೀಕ್ಷೆ ಸಂಪೂರ್ಣ ಸಾಮ್ರಾಜ್ಯವನ್ನು ಕದಡಲಿದೆ. ಆ ವ್ಯಕ್ತಿಯ ಹೆಸರು ದಾನಿಯೇಲ. ದಾನಿಯೇಲನು ರಾಜ ದಾರ್ಯನಿಗೆ ಅಸಾಧಾರಣ ಜ್ಞಾನ ಮತ್ತು ಸತ್ಯನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿದ್ದ. ಅವನು ಮಾಡಿದ ಯಾವುದೇ ಕೆಲಸವಾದರೂ ರಾಜ್ಯಕ್ಕೆ ಆಶೀರ್ವಾದವಾಗುತ್ತಿತ್ತು. ರಾಜನು ಅವನನ್ನು ಅತ್ಯಂತ ವಿಶ್ವಾಸದಿಂದ ನೋಡುತ್ತಿದ್ದ. ಸಂಪೂರ್ಣ ರಾಜ್ಯದ ಮೇಲೆಯೂ ಅವನನ್ನು ನೇಮಿಸಲು ಯೋಜನೆ ಮಾಡಿದ್ದ. ಆದರೆ ಹೆಸರಿಗಿಂತ ಹಗೆ ದೊಡ್ಡದು. ಬೇರೆಯ ಅಧಿಕಾರಿಗಳ ಮನದಲ್ಲಿ ಅಸೂಯೆ ಬೆಳೆತೊಡಗಿತು. ಅವರು ದಾನಿಯೇಲನ ಜೀವನವನ್ನು ಹುಡುಕಿದರು, ಅವನ ತಪ್ಪನ್ನು ಬಯಸಿದರು. ಆದರೆ ಏನೂ ದೊರೆಯಲಿಲ್ಲ. ಹೀಗಾಗಿ ಅವರು ದುಷ್ಟ ಯೋಚನೆಯನ್ನು ರೂಪಿಸಿದರು. ಅವರು ರಾಜನನ್ನು ಮೋಸಗೊಳಿಸಿ ಒಂದು ಬದಲಾಗಲಾರದ ಶಾಸನಕ್ಕೆ ಸಹಿ ಮಾಡಿಸಿದರು. 30 ದಿನಗಳ ಕಾಲ ಯಾರೂ ದೇವರಿಗಾಗಲಿ ಮನುಷ್ಯರಿಗಾಗಲಿ ಪ್ರಾರ್ಥಿಸಬಾರದು, ರಾಜನಿಗೆ ಹೊರತು. ಯಾರು ಈ ಆದೇಶವನ್ನು ಉಲ್ಲಂಘಿಸಿದರೂ ಸಿಂಹಗಳ ಗುಹೆಗೆ ಎಸೆಯಲ್ಪಡಬೇಕು. ದಾನಿಯೇಲನ ದೈನಂದಿನ ಪ್ರಾರ್ಥನೆಗಳನ್ನು ಅವರಿಗೆ ತಿಳಿದಿತ್ತು. ಆ ಶಾಸನ ಜಾರಿಯಲ್ಲಿದ್ದರೂ ದಾನಿಯೇಲನು ಭಯಪಡದಿಲ್ಲ, ಅಡಗಿಲ್ಲ. ಯೆರೂಸಲೇಮಿನ ಕಡೆ ಮುಖ ಮಾಡಿದ ಕಿಟಕಿಯನ್ನು ತೆರೆದು ಮಣಿಯೂರಿಟ್ಟು ಎಂದಿನಂತೆ ಪ್ರಾರ್ಥಿಸಿದ. ಅಧಿಕಾರಿಗಳು ರಾಜನ ಬಳಿಗೆ ಓಡಿದರು. ದಾನಿಯೇಲನ ವಿರುದ್ಧ ದೂರುಗಳನ್ನು ಹಾಕಿದರು. ದಾರ್ಯನು ಬೇಸರದಿಂದ ಕಳೆದುಕೊಂಡ. ಅವನು ದಾನಿಯೇಲನನ್ನು ಆಳವಾಗಿ ಗೌರವಿಸುತ್ತಿದ್ದ. ಆದರೆ ಮೆದೆ ಪರ್ಷಿಯರ ಧರ್ಮಶಾಸ್ತ್ರವನ್ನು ಬದಲಾಯಿಸಲಾರನು. ಆ ಸಂಜೆ ದಾನಿಯೇಲನನ್ನು ಸಿಂಹಗಳ ಗುಹೆಯ ಕಡೆ ಕರೆದೊಯ್ಯಲಾಯಿತು. ರಾಜನು ದುಃಖದಿಂದ ಅವನನ್ನು ನೋಡುತ್ತಾ ಹೇಳಿದನು, ನೀ ನಿರಂತರವಾಗಿ ಸೇವಿಸುವ ನಿನ್ನ ದೇವರು ನಿನ್ನನ್ನು ರಕ್ಷಿಸಲಿ. ಭಾರೀ ಕಲ್ಲನ್ನು ಗುಹೆಯ ಬಾಯಿಗೆ ಅಳವಡಿಸಲಾಯಿತು. ಅಲ್ಲಿ ಆಳವಾದ ನಿಶ್ಶಬ್ದತೆ. ಗುಹೆ ಒಳಗೆ ಬಲಿಷ್ಠ ಸಿಂಹಗಳು ಕತ್ತಲೆಯಲ್ಲಿನ ಕಣ್ಣುಗಳ ಜ್ಯೋತಿಯಲ್ಲಿ ಸುತ್ತುವಂದುಕೊಂಡು ನಿಂತಿದ್ದವು. ದಾನಿಯೇಲನು ಹೆದರದಿಲ್ಲ. ಅವನ ಹೃದಯದಲ್ಲಿ ಭಯವಲ್ಲ, ನಂಬಿಕೆಯಿತ್ತು. ಅದೇ ಕ್ಷಣದಲ್ಲಿ ದೇವರು ತನ್ನ ದೂತನನ್ನು ಕಳುಹಿಸಿದನು. ಗುಹೆಯೊಳಗೆ ದಿವ್ಯ ಬೆಳಕು ತುಂಬಿತು. ಸಿಂಹಗಳು ಶಾಂತವಾಗಿದವು. ಅವುಗಳ ಗರ್ಜನೆ ಕ್ಷೀಣಿಸಿತು. ಒಂದೊಂದಾಗಿ ನೆಲಕ್ಕೆ ಬಿದ್ದು ಮೃದುವಾಗಿ ಮಲಗಿದವು. ದೇವರ ಕೈ ಅವುಗಳನ್ನು ಮುಟ್ಟಿದಂತೆ.
ಇದಾಗಲೇ ಹೊರಗೆ ರಾಜನು ನಿದ್ರೆಯಿಲ್ಲಾರದೆ ನರಳುತ್ತಿದ್ದ. ಅವನು ಊಟವನ್ನೂ ತಿರಸ್ಕರಿಸಿದ, ಮನರಂಜನೆಯನ್ನೂ ತೊರೆಯುವಂತಾಗಿತ್ತು. ಅವನ ಮನಸ್ಸಿನಲ್ಲಿ ಒಂದೇ ಚಿಂತೆ, ದಾನಿಯೇಲ. ಬೆಳಗಿನ ಮೊದಲ ಕಿರಣದಲ್ಲೇ ರಾಜನು ಗುಹೆಯ ಕಡೆ ಓಡಿದ. ಕಲ್ಲನ್ನು ತೆಗೆಸಿ ಕೂಗಿದ, ದಾನಿಯೇಲ, ಜೀವಿಸುವ ದೇವರ ಸೇವಕನೇ, ನಿನ್ನ ದೇವರು ನಿನ್ನನ್ನು ರಕ್ಷಿಸಿದ್ದಾನೆ. ಅಲ್ಲಿಂದ ಶಾಂತವಾದ, ಧೈರ್ಯವಂತ, ಜೀವಂತ ಧ್ವನಿ ಕೇಳಿಸಿತು. ರಾಜನೇ, ದೀರ್ಘಾಯುಷ್ಯವಾಗಲಿ. ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಯನ್ನು ಮುಚ್ಚಿದ್ದಾನೆ. ನನಗೆ ಯಾವ ಹಾನಿಯೂ ಆಗಿಲ್ಲ, ಏಕೆಂದರೆ ನಾನು ತಪ್ಪೇನೂ ಮಾಡಿಲ್ಲ. ರಾಜನ ಮುಖದಲ್ಲಿ ಆನಂದದ ಚೇತನ. ದಾನಿಯೇಲನನ್ನು ಹೊರತೆಗೆದರು. ಅವನ ದೇಹದಲ್ಲಿ ಒಂದು ಗಾಯವೂ ಇರಲಿಲ್ಲ. ಅವನನ್ನು ಕತ್ತಲೆಯೊಳಗೆ ಜೊತೆಗೊಂಡ ದೇವರು ಬೆಳಕಿನ ಕಡೆಯೂ ಸುರಕ್ಷಿತವಾಗಿ ಕರೆದುಕೊಂಡು ಬಂದನು. ರಾಜ ದಾರಿಯನು ನಂತರ ದೇಶದೆಲ್ಲಿಗೆ ಘೋಷಣೆ ಮಾಡಿಸಿದನು, ದಾನಿಯೇಲನ ದೇವರು ಜೀವಿಸುವ ದೇವರು. ಅವನು ರಕ್ಷಿಸುತ್ತಾನೆ, ಕಾಪಾಡುತ್ತಾನೆ. ಅವನ ರಾಜ್ಯ ಶಾಶ್ವತ. ದಾನಿಯೇಲನ ಕಥೆ ನಮಗೆ ಹೇಳುವುದು ಒಂದೇ ಸತ್ಯ: ನಿನ್ನ ನಂಬಿಕೆ ಪರೀಕ್ಷೆಗೆ ಒಳಗಾದಾಗ ದೃಢವಾಗಿ ನಿಲ್ಲು. ಲೋಕ ನಿನ್ನ ಎದುರು ನಿಂತರೂ ದೇವರ ಮೇಲೆ ಭರವಸೆ ಇಟ್ಟುಕೋ. ಏಕೆಂದರೆ ಸಿಂಹಗಳ ಬಾಯಿಯನ್ನು ಮುಚ್ಚಿದ ದೇವರು ಇಂದಿಗೂ ತನ್ನ ಜನರನ್ನು ಕಾಪಾಡುತ್ತಾನೆ. ದೇವರು ಈ ವಿಡಿಯೋ ಮೂಲಕ ನಿಮ್ಮನ್ನು ಮಾತನಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.